ಜೀರಿಗೆ ಬರ್ತವೆ ಕಣೆ. ಮಾಡೋಣ ಕಂದ ಚಪ್ಪ. ಹ್ಞೂ, ಹಿಂಗೆ ಚಿಕ್ಕ ಚಿಕ್ಕದಾಗೆ ಮಾಡ್ಕೋಬೋದಲ್ವಾ? ನನಗೆ ಐಡಿಯಾ. ಹಪ್ಪಳ ಅಂದರೆ ಸಂಡಿಗೆ ಅಂದರೆ ದೊಡ್ಡ ದೊಡ್ಡ.
ನಿನ್ನೆ ಮಲಗಿಸ್ತಾನ ಅವನು. ಬಕೆಟ್ ಮೇಲೆ ಕೂತ್ಕೊ ಅಲ್ಲಿ.
ಬರ್ತಾ ಇದ್ದೆ, ಓಡ್ಬಿಟ್ಟ ನೋ ಅನ್ಕೊಂಡು.
ಅಲ್ಲಿ ಬಕೆಟ್.
ಆಗಲ್ತೇನೋ ಅನ್ಕೋತಾ ಇದ್ದೆ ನಾನು, ದಪ್ಪ ಕಟ್ಬಿಟ್ಟಿದ್ದೀರಂತೆ. ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ ಅಭಿಲಾಷ. ನಾನು ಮೊನ್ನೆ ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿದ್ದಾಗ ಸಂಡಿಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಅತ್ತೆಯವ್ರಿಗೆ ಹೇಳಿದ್ದೆ, ಸಂಡಿಗೆ ಮಾಡೋಣ, ಗಂಜಿ ಸಂಡಿಗೆನ ಅಂತ ಹೇಳಿ. ಸೊ ಅವರೂ ಓಕೆ ಅಂತ ಹೇಳಿ ಅಕ್ಕಿ ಎಲ್ಲ ಮಿಲ್ ಮಾಡಿಸ್ಕೊಂಡು ಬಂದರು. ಆದರೆ ನಮ್ಮಿಬ್ರಿಗೂ ಗೊತ್ತಿಲ್ಲ ಹೇಗೆ ಗಂಜಿ ಸಂಡಿಗೆ ಮಾಡೋದು ಅಂತ. ಸೊ ಆಮೇಲೆ ಓಕೆ ಯೋಚನೆ ಮಾಡಿದ್ವಿ, ಸರಿ ಆಯಿತು, ಬೇರೆ ಸಂಡಿಗೆ ಮಾಡೋಣ ಅಂತ ಹೇಳಿ ಹೊತ್ತು ಸಂಡಿಗೆ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅದಕ್ಕೆ ಒಂದಷ್ಟು ಮಸಾಲ ಪದಾರ್ಥಗಳನ್ನ ರುಬ್ಕೊಂಡು ಅಕ್ಕಿ ಹಿಟ್ಟಿಗೆ ಬೆರೆಸಿದ್ರು ಅಮ್ಮ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇದನ್ನೆಲ್ಲ ಬೆರೆಸ್ಕೊಂಡ್ರು. ಅದಾದ ನಂತರ ಹಿಟ್ಟು ಮಾಡಿ ಅದನ್ನು ನಾವು ಚಕ್ಲಿ ಉರಳಲ್ಲಿ ಅದನ್ನು ಸಂಡಿಗೆ ಥರ ಬಿಟ್ವಿ. ಮತ್ತು ಒಂದು ಸ್ವಲ್ಪ ಹಪ್ಪಳನೂ ಕೂಡ ಮಾಡಿದ್ವಿ. ಸ್ಪೂನ್ ತರಲೇ ಇದು ಹಾಕಕ್ಕೆ? ಸ್ಪೂನ್. ಚಪ್ಪ ಮಾಡೋಣ ಕಂದ, ಚಪ್ಪ. ಹ್ಞೂ, ಇದೊಂದು ಸ್ವಲ್ಪ ತೂತು ದಪ್ಪವಲ್ಲ ಬರ್ಬೋದು ಅನ್ಸ್ತದಲ್ಲ. ಸ್ಟೀಲ್ ಹತ್ರ ಇನ್ನೂ ಸಣ್ಣಕ್ಕೇನೋ ಬರ್ತವೆ. ಈ ಕಡೆ ಬಾ, ತುಳಿಬೇಡ.
ತುಳಿಬೇಡ.
ತುಳ್ದ ಅಮ್ಮ.
ಓ ಬದಿ ಓ ಕಾಲೆಲ್ಲ ಬದಿ.
ಅದು ಎತ್ಕೊಂಡು ಈ ಕಡೆ ಕೊಟ್ಬಿಟ್ಟು ದಬಾಕ್ತೀನಿ.
ತೊಳ್ಕೊಂಬಂತು ತಿರ್ಗಾ ದಬಾಕ್ತಾ ನೋಡ್ಕೊ ಈಗ. ಎತ್ಕೋದ ಆ ಚೇರ್ ಮೇಲೆ ಕುಡಿರ್ಬೇಕಾಯ್ತ, ಅಲ್ಲಿ ಮಣೆ ಎತ್ಕೊಂಡು ಬಿಡ್ಬೇಕಾಯ್ತಾ, ಮಣೆ ಎತ್ಕೊಂಡು ಕುಡಿರ್ಬೇಕಾಯ್ತಾ ಮಣೆ ಮೇಲೆ ಅವನ್ನ.
ಎರಡು ಎಳೆನೇ ಇಲ್ಲ ಇದು ಕಂದ. ಅಲ್ಲಿ ಅದ್ರ ಮೇಲೆ ಕುಚ್ಚು, ಚೇರ್ ಎತ್ಕೊ.
ಒಂದೆಳೆನ.
ಹಪ್ಪಳ ಮಾಡುವೆ ಇಟ್ಕಾಕಲ್ರ?
16 ಮಾಡಿ.
ಒಂದ್ಸಲ ಟ್ರೈ ಮಾಡುವ ಇದು ಅಂತ. ಟ್ರೈ ಮಾಡ್ಬಿಟ್ಟು ಆಮೇಲೆ ಇದು ಇನ್ನೂ ಸಿ ಹಾಕ್ಲಿಕ್ಕದೆ. ಕದ ಕದ ಕದ, ತುಳಿಬೇಡ ತುಳಿಬೇಡ. ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು. ಅಲ್ಲೇ ಕುಚ್ಚು, ಅಲ್ಲೇ ಕುಚ್ಚು, ತುಳಿಬೇಡ. ಆಮೇಲೆ ಇವೆಲ್ಲ ಇನ್ನೊಂಚೂರು ಗಟ್ಟಿ ಗಟ್ಟಿ ಅವ್ರದ್ದು ಭಾರ.
ಯಾವುದು?
ಚೈತ್ರ ಅಕ್ಕ, ಯಾರದು ಚೈತ್ರ ಅಂತ ಇದ್ದೀನಿ, ರಮ್ಯಕ್ಕ ಅವ್ರದ್ದು. ದೊಡ್ಡ ಕದ ಕದ, ವೆಯ್ಟ್. ಕೋಣು ಕೊಡ್ತೀನಿ ಇರು ಕಂದ, ತಿನ್ನು.
ಒಂಚೂರು ಒಂಚೂರು ಎಣ್ಣೆ ಒಳಗಡೆ ಬಿಡು ಇದು.
ಚುಮ್ ಚುಮ್ ಹೊಡಿತವೆ ಅಂತ.
ಅಲ್ಲ, ಒಂದು ಸ್ವಲ್ಪನ ಅದು ಚಿಕ್ಲಿ ಒಳಗೆ ಸ್ವಲ್ಪನ. ಸೊ ಇದ್ರ ಹ್ಞೂ, ಸೌರು ಇಲ್ಲ ಅಂದರೆ.
ಸೌರ್ಲೆ?
ಇವು ಮುಚ್ಚಿ ಪಚ್ಚಿ ಮಡಿಕೋಕ್ಕಾಗಲ್ಲ ಇವ.
ಹಾಂ.
ಹಂಗೆ ಓಪನ್ ಆಗಿ ಇದು ಮಾಡ್ಕೋಬೇಕು ಇವ, ಇಲ್ಲ ಅಂದರೆ ಗಾಳಿ ಆಡುವಾಗ ಮಡಿಕೋಬೇಕು.
ಏನು ಮಾಡ್ತೀಯ ಯಾಕಂದ್ರೆ ನೀನು ಹೇಳು?
ಬಾ.
ಸುಡ್ತಾ ಇದ್ದೀರೇನಾ? ಅಷ್ಟಾಗಲ್ತೇನೋ ಅನ್ಕೋತಾ ಇದ್ದೀನಿ ನಾನು. ದಪ್ಪ ಕಟ್ಬಿಟ್ಟಿದ್ದೀರ ಅನ್ಕೋತಾ ಇದ್ದೀನಿ. ಬರ್ತಾವೆ ಜೀರಿಗೆ ಬರ್ತಾವೆ ಕಣಮ್ಮ.
ಹ್ಞೂ.
ಸಾಕಲ್ವಾ?
ಸರಿ ಸರಿ.
ಹ್ಞೂ, ಬರುತ್ತೆ ನೀಟಾಗಿ.
ಜಾಸ್ತಿ ಆಯ್ತಲ್ಲ.
ಹಾಂ, ಜಾಸ್ತಿ ಆಗುತ್ತೆ.
ದಪ್ಪ.
ಮುರಿದೋಯ್ತವಲ್ಲಮ್ಮ, ಮುರಿದೋಯ್ತವೆ.
ಹ್ಞೂ.
ನಾವು ಎತ್ತಿ ಒಣಗಾಕಿ ಮಾಡುವಷ್ಟರಲ್ಲಿ ಮುರಿದೇ ಹೋಯ್ತವೆ ಎಲ್ಲ.
ಹ್ಞೂ,
ಸಾಕಮ್ಮ, ಸಾಕಮ್ಮ,
ಇವಂದರೆ ಸ್ವಲ್ಪ ಪುರ್ಪುರಂಗೆ ಬರ್ತವೆ.
ಹ್ಞೂ.
ಅಮ್ಮ, ಸಾಕ, ಅಮ್ಮ, ಸಾಕ, ಅಮ್ಮ, ಸಾಕ, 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 ಸಾಕ,
ಈ ಚಕ್ಲಿ ಹೆಂಗಾದರೆ ಒಳಗಡೆ ಬೆಂದೇ ಇರಲ್ಲ. ಹ್ಞೂ ಕಂದ, ಆಯಿತು. ಹ್ಞೂ, ಸಾಕು ಕಂದ, ಸಾಕು ಮಾಡಿ.
ಸಾಕು.
ಸುಡ್ತಾ ಇದೆ.
ಹ್ಞೂ, ಸುಡ್ತದೆ.
ಅದು ಹಿತ್ತಾಳೆದಲ್ವೇ, ಅದಕ್ಕೆ.
ಹ್ಞೂ. ಹಪ್ಪಳ ಸಂಡಿಗೆ ಏನು ಈಗೆಲ್ಲ ಅಂಗಡಿನಲ್ಲೇ ಸಿಗುತ್ತೆ, ದುಡ್ಡು ಕೊಟ್ಟರೆ ತೊಗೊಂಬಂದು ತಿನ್ಬೋದು ಅಂತ ಅಂದ್ಕೊಬೋದು. ಆದರೆ ನಾವು ಮಾಡೋದಕ್ಕೂ ಅಂಗಡಿಯಿಂದ ತಂದು ತಿನ್ನೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ನಾವು ಮಾಡಿದಾಗ ಸ್ವಲ್ಪ ಹೈಜಿನಿಕ್ಕಾಗಿ ಮಾಡಿರ್ತೀವಿ, ಹಾಗೆಯೇ ತುಂಬ ಟೇಸ್ಟಾಗೂ ಇರುತ್ತೆ. ಅಂಗಡೀಲಿ ಸಿಗೋದು ತುಂಬ ಟೇಸ್ಟಾಗಿರುತ್ತೆ, ಆದರೆ ಹೈಜಿನಿಕ್ ಆಗಿರೋದು ನನಗಂತೂ ಡೌಟು. ಎಷ್ಟು ಮಟ್ಟಿಗೆ ಹೈಜಿನಿಕ್ ಆಗಿರುತ್ತೆ ನನಗಂತೂ ಗೊತ್ತಿಲ್ಲ. ಇನ್ನು ಸಾಮಾನ್ಯವಾಗಿ ಬೇಸಿಗೆಗಾಲದಲ್ಲಿ ಈ ಥರ ಹಪ್ಪಳ, ಸಂಡಿಗೆ, ಮಜ್ಜಿಗೆ, ಮೆಣಸಿಕಾಯಿ ಈ ಥರ ಮನೆಯಲ್ಲೇ ಮಾಡಿಕೊಂಡು ಇಟ್ಕೊತಾರೆ ಎಲ್ಲರೂ. ಮಳೆಗಾಲದಲ್ಲಿ ಉಪಯೋಗಿಸೋಕ್ಕೆ ಸರಿ ಇರುತ್ತೆ ಅಂತ ಹೇಳಿ ನಾನು ಕೂಡ ಅದನ್ನೇ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ಈ ಥರ ಎಲ್ಲರೂ ಬೇಸಿಗೆಗಾಲದಲ್ಲಿ ಮಾಡಿಟ್ಕೊತಾರಲ್ವ ಅಂತ. ನಮ್ಮಮ್ಮ ಮನೇಲಿ ಬೇಸಿಗೆಗಾಲದಲ್ಲಿ ಮಾಡ್ತಾ ಇರ್ತಾರೆ ಈ ಥರ ಹಪ್ಪಳ ಸಂಡಿಗೆ ಎಲ್ಲನೂ. ನಾನು ನಮ್ಮ ಅತ್ತೆಗೆ ಹೇಳಿದೆ, ಬೇಸಿಗೆ ಬಂದಿದೆಯಲ್ಲ ಸಂಡಿಗೆ ಬಿಡೋಣ ಅಂತ ಕೇಳಿದೆ. ಸರಿ ಅಂತ ಹೇಳಿ ಅವರು ಅಕ್ಕಿನ ಬೀಸಿಸ್ಕೊಂಡು ಬಂದರು. ಆದರೆ ಗಂಜಿ ಸಂಡಿಗೆ ಹೆಂಗೆ ಗಂಜಿ ಮಾಡೋದು ಅಂತ ನನಗೂ ಗೊತ್ತಿರಲಿಲ್ಲ, ಹಾಗೆ ನಮ್ಮ ಅತ್ತೆಯವ್ರಿಗೂ ಗೊತ್ತಿರಲಿಲ್ಲ. ಅವರು ಒತ್ತೋ ಸಂಡಿಗೆ ಅಷ್ಟೇ ಮಾಡ್ತಿದ್ರಂತೆ.
ಹಿಂಗೆ ಚಿಕ್ಕ ಚಿಕ್ಕದಾಗೆ ಮಾಡ್ಕೋಬೋದಲ್ವಾ?
ಗಂಜಿ ಸಂಡಿಗೆ ನಾನು ನಮ್ಮ ಮನೆಯಲ್ಲಿ ನೋಡ್ಕೊಂಡಿರಲಿಲ್ಲ.
ನನಗೆ ಐಡಿಯಾ, ಹಪ್ಪಳ ಅಂದರೆ ಸಂಡಿಗೆ ಅಂದರೆ ದೊಡ್ಡ ದೊಡ್ಡ ಪಾತ್ರೆನೇ ಇಮ್ಯಾಜ್ ಮಾಡ್ಕೊಂತೀನಿ. ಹಂಗೆ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟು ಅದು ನಮ್ಮ ಅವ್ವರೂರಲ್ಲೂ ಹಂಗೆ ಮಾಡ್ತಿದ್ರು.
ಅದು ಹೆಚ್ಚಾಗಿ ಒಂದು ಸತಿ ಮಾಡ್ಕೋತಾರಲ್ಲ ಹಂಗೆ.
ಹಾಂ.
ಒಂದೊಂದು ಮದುವೆಗಳು ಮಾಡಿದ್ರೆ ಹಂಗೆ ದೊಡ್ಡದು ನಾಲ್ಕೈದು ಜನ ಸೇರ್ಕೊಂಡು. ಈಗ ನಮ್ಮ ಕೈಲಿ ಆಗೋದೇ ಇಲ್ಲಪ್ಪ ಮಾಡೋಕ್ಕೆ, ಕೆಳಗೆ ಕುತ್ಕೋಕೆ ಆಗಲ್ದು.
ಹ್ಞೂ.
ಏ, ಫಸ್ಟ್ ನಾನು ಚಕ್ಲಿ ನಿಪ್ಪಿಟ್ನು ಹಂಗೆ ಅನ್ಕೊಬಿಟ್ಟಿದ್ದೆ ಕಣಮ್ಮ. ಮೂರು ಜನ, ಆಮೇಲೆ ಚಿರೋಟಿ ಮಾಡೋಕೆ ಮೂರು ಜನ ಬೇಕೇ ಬೇಕು ಅನ್ಕೊಬಿಟ್ಟಿದ್ದೆ ನಾನು. ಅದು ಯಾವಾಗಲೂ ಅಭ್ಯಾಸ ಆಗ್ಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ಒಬ್ರು ಬೇಯಿಸೋದು, ಒಬ್ರು ಒತ್ತೋದು, ಇನ್ನೊಬ್ರು ಏನದು ಸಕ್ಕರೆ ಉದ್ರಿಸೋಕ್ಕೆ ಅಂತೇಳಿ ಹಂಗೆ ಅನ್ಕೊಬಿಟ್ಟಿದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಅರ್ಥ ಆಯಿತು, ಓಕೆ ಇಲ್ಲ ಇಬ್ಬರು ಮಾಡ್ಕೋಬೋದು. ಆಮೇಲೆ ನಿಮ್ಮನ್ನು ನೋಡೋದ್ಮೇಲೆ ಗೊತ್ತಾಯ್ತು ಒಬ್ಬರೇ ಮಾಡ್ಬೋದು.
ಇಲ್ದೇ ಏನು ಮಾಡಿ ಒಬ್ಬೊಬ್ಬರೇ
ಒಬ್ಬರೇ ಮಾಡ್ಬೋದು ಅಂತ ಆಮೇಲೆ ಗೊತ್ತಾಯ್ತು ನನಗೆ.
ನಮ್ಮಿಬ್ಬರಿಗೂ ಗಂಜಿ ಸಂಡಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ಒತ್ತ ಸಂಡಿಗೆನೇ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದ್ರು. ಅದಕ್ಕೊಂದಷ್ಟು ಮಸಾಲ ಐಟಮ್ನ ರುಬ್ಬಿ ಹಾಕಿ ಇಟ್ಟು ರೆಡಿ ಮಾಡಿದ್ರು. ಅದರಲ್ಲೇ ನಾವು ಸ್ವಲ್ಪ ಹಪ್ಪಳ ಸ್ವಲ್ಪ ಸಂಡಿಗೆ ಎರಡನ್ನೂ ಕೂಡ ಮಾಡ್ಕೊಂಡ್ವಿ. ಈ ಥರ ಮನೆಯಲ್ಲೇ ಹಪ್ಪಳ ಸಂಡಿಗೆ ಮಾಡೋದ್ರಿಂದ ಬರೀ ಹಪ್ಪಳ ಸಂಡಿಗೆ ಮಾತ್ರ ಆಗೋದಿಲ್ಲ, ಅದರಿಂದ ತುಂಬ ನಮ್ಮಲ್ಲಿ ಬಾಂಧವ್ಯತೆ ಕೂಡ ಉಳಿಯುತ್ತೆ. ಹೇಗಪ್ಪ ಅಂತಂದರೆ, ಈಗ ಮಾಡಬೇಕಾದ್ರೆ ಸುಮ್ಮನೆ ಅಂತೂ ಕುತ್ಕೊಂಡು ಮೂಗುರು ಥರ ಮಾಡೋದಕ್ಕಾಗೋದಿಲ್ಲ. ಏನಾದರೂ ಒಂದು ವಿಚಾರ ತೊಗೊಂಡು ಮಾತಾಡ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳ ಬಗ್ಗೆ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಚಾರಗಳ ಬಗ್ಗೆ ನಾವು ಹೇಳ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ಇರೋದು ಅವರು, ಅವ್ರಿಗೆ ಗೊತ್ತಿಲ್ಲದೆ ಇರೋದು ನಾವು ಹೇಳಿದಾಗ ನಾವಿಬ್ರು ಮ್ಯೂಚುವಲ್ ಏನೋ ಶೇರ್ ಮಾಡ್ಕೊಳ್ತೀವಿ. ಓಕೆ, ಇದರಿಂದ ನನಗೆ ಅವರಿಂದ ಏನೋ ಗೊತ್ತಾಯ್ತು, ಇಲ್ಲ ಇವಳಿಂದ ನನಗೊಂದು ವಿಷಯ ಗೊತ್ತಾಯಿತು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಹಾಗೆ ಕಮ್ಯುನಿಕೇಷನ್ ಗ್ಯಾಪ್ ಕೂಡ ಇರೋದಿಲ್ಲ. ಇತ್ತ ಹಪ್ಪಳ ಸಂಡಿಗೆ ಮಾಡಿದಾಗೂ ಆಯಿತು, ನಾವಿಬ್ಬರು ಮಾತಾಡಿದಾಗೂ ಆಯಿತು, ಬೇಸಿಗೆಗಾಲದಲ್ಲಿ ಬಿಸಿ ತಡೆಯೋಕ್ಕಾಗಲ್ಲ ಅಂತಂತಂದರೆ ಅದನ್ನೆಲ್ಲ ಮರ್ತಂಗೂ ಆಯಿತು. ಇಷ್ಟೆಲ್ಲ ಉಪಯೋಗ ಇರಬೇಕಾದ್ರೆ ನಾವು ಎಂತಕ್ಕೆ ಸುಮ್ಮನೆ ಕುತ್ಕೊಬೇಕು? ಫ್ರೀ ಟೈಮಲ್ಲಿ ಈ ಥರ ತಿಂಡಿ ಏನಾದರೂ ಮಾಡ್ಕೊಬೋದು. ಇನ್ನು ಇಲ್ಲ ಅಂತಂದರೆ ಬೇರೆ ಕೆಲಸಗಳಿದ್ರೆ ಮಾತಾಡ್ಕೊಂಡು ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬೇಸಿಗೆಗಾಲದಲ್ಲಿ ತುಂಬ ಟೈಮ್ ಇರುತ್ತೆ. ಬೆಳಗ್ಗೆ ಬೇಗ ಏಳ್ತೀವಿ, ಸಾಯಂಕಾಲ ಲೇಟಾಗಿ ಮಲಗ್ತೀವಿ. ಸೊ ಹಾಗಾಗಿ ನಮಗೆ ತುಂಬ ಟೈಮ್ ಸಿಗುತ್ತೆ. ಆ ಟೈಮ್ನ ವೇಸ್ಟ್ ಮಾಡ್ದೇನೆ ಈ ಥರ ಏನಾದರೂ ಉಪಯೋಗ ಮಾಡಿಕೊಂಡ್ರೆ ಒಳ್ಳೆಯದು.
ಬಾಯ್ಲಿ ಇಲ್ಲಿ ಒತ್ತು. ಅದು ಬಿಸಿಲು ಏನು ಬಿಸಿಲು ಕಾಣ್ತಾ ಇಲ್ಲ ಹೋಗೆ.
ಹ್ಞೂ, ತಗೊಳ್ಳಿ. ಕೈಲಿ ಬನ್ನಿರಿ. ಅವನಿಗೇನೋ ವಿಟಮಿನ್ ಡಿ ಕಡಿಮೆ ಆಗಿದ್ದದಂತ ಡಾಕ್ಟ್ರ್ ಅಂತಾರಲ್ಲ, ಬಿಸಿಲಲ್ಲಿರಲಿ ಅಂತ.
ಬಿಸಿಲು ಕೈಲಿ ಅಂತ ಚೆನ್ನಾಗಿ ಕೈಲಿ ಅಂದರ್ಬ.
ಹ್ಞೂ. ಉಂಡೆ ಸಣ್ಣನು, ಹಪ್ಪಳ ಏನು ಕಡಿಮೆ.
ಅದಕ್ಕೆ ಅದ್ರ ಬರ್ತಾ ಇಲ್ಲ ಸರಿಯಾಗಿ. ಇನ್ನೊಂಚೂರು ಉಂಡೆ ದಪ್ಪ ಮಾಡೋಣ, ಇನ್ನೂ ದಪ್ಪನೇ.
ಒಂಚೂರು ಮಾಡಿರಿ ನೋಡ್ರಿ, ಒಂಚೂರು.
ಹ್ಞೂ, ನಾನು ಸ್ವಲ್ಪ ಮಾಡಲಿ.
ಹಾಂ, ಹಪ್ಪಳ.
ಅಪ್ಪ.
ಹ್ಞೂ,
ಅಪ್ಪ ಅಲ್ಲ, ಹಪ್ಪಳ. ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಅಲ್ಲ, ಹಪ್ಪಳ.
ಹಪ್ಪಳ.
ಅಪ್ಪಲ್ಲ.
ಹಪ್ಪಳ.
ಅಪ್ಪಲ್ಲ, ಅಪ್ಪಲ್ಲ, ಅಪ್ಪಲ್ಲ.
ಮೆತ್ತಗೆ ಮಡಗಬೇಕಿತ್ತು ನಾನು.
ಈ ಕಡೆ ಬರ್ತೀಯಾ?
ಅಲ್ಲಿ ಬಕೆಟ್ ಮೇಲೆ ಕೂತ್ಕೋ ಹೋಗಿ, ಬಕೆಟ್ ಮೇಲೆ.
ಬಕೆಟ್ ಮೇಲೆ ಕೂರೋಗ್ ಹೋಗಿ ಹೋಗು.
ಬಕೆಟ್ ಎತ್ಕೊ ಬಾ ಇಲ್ಲಿ, ಇದ್ರ ಮೇಲೆ ಕೂತ್ಕೋ ಇಲ್ಲಿ.
ಏನಾಯ್ತು ಕಂದ, ಟಚ್ ಮಾಡ್ತೀಯಾ?
No.
ನಿನ್ನೆ ಮಲಗಿಸ್ತಾನ ಅವನು. ಬಕೆಟ್ ಮೇಲೆ ಕೂತ್ಕೋ ಅಲ್ಲಿ.
ಬರ್ತಾ ಇದ್ದಾನೆ, ಓಡ್ಬಿಟ್ಟ ನೋ ಅನ್ಕೊಂಡು.
ಅಲ್ಲಿ ಬಕೆಟ್ ಮೇಲೆ ಕೂತ್ಕೋ, ಬಕೆಟ್ ಮೇಲೆ.
Dino. Dino.
Bucket ಮೇಲೆ ಕೂತ್ಕೊಳ್ಳೋ ಸಂಚಿ.
Dino. Dino.
ಬೀಳ್ತೀಯ ಬೀಳ್ತೀಯ ಬೀಳ್ತೀಯ. ಹಿಂದಕ್ಕೆ ಬೀಳ್ತಾನೆ ಅಭಿ ಅವನು. ಅಭಿ ಹಿಂದಕ್ಕೆ ಬೀಳ್ತಾನೆ ಅವನು, ಹಿಂದಕ್ಕೆ ಬಿದ್ದೈತಾನೆ.
ಹ್ಞೂ ಹ್ಞೂ
ಆ ಚೇರ್ ಸರಿಯಾಗಿ ಹಾಕ್ಬಿಡು ಅವನಿಗೆ.
ಆಯ್ತಾಯ್ತು.
Dino.
ಈ ಥರ ಎಲ್ಲ ಕೆಲಸ ಮಾಡೋದು ಕೆಲವರಿಗೆ ಕಷ್ಟ ಆಗ್ಬೋದು, ಒತ್ತೋದು ಅದನ್ನೆಲ್ಲ ಬಿಡಿಸೋದು ಇದು ಸ್ವಲ್ಪ ಬೇರೆಯವ್ರಿಗೆಲ್ಲ ಕಷ್ಟ ಅನ್ಸ್ಬೋದು, ಆದರೆ ನನಗಾಗ ಅನ್ಸೋದಿಲ್ಲ. ಹಾಗೆ ಕೂಡ ನನಗೆ ಸಪೋರ್ಟಿವ್ ಆಗಿ ನಮ್ಮ ಅತ್ತೆ ಕೂಡ ಇದ್ದಾರೆ. ಅವರು ಕೂಡ ಅಷ್ಟೇನೆ, ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ಮಾಡೋಣ ಅಂತ ಹೇಳಿದ್ರೆ ಮಾಡ್ತಾರೆ, ಇಲ್ಲ ಬೇಡ ಅಂತಂತಂದರೆ ಸುಮ್ಮನೆ ಆಗ್ತಾರೆ. ಅಥವಾ ಮಾಡಲೇಬೇಕು, ಇಲ್ಲ ಬೇಡ ಆ ಥರ ಏನಿಲ್ಲ. ಓಕೆ, ಇಷ್ಟಪಟ್ಟರೆ ಓಕೆ, ಅವರು ಕೂಡ ಜಾಯ್ನ್ ಆಗ್ತಾರೆ ಮಾಡೋದಕ್ಕೆ. ಇಲ್ಲ ಅಂತಂತಂದರೆ ಪರವಾಗಿಲ್ಲ ನಾನೇ ಮಾಡ್ಕೊತೀನಿ ಅಂತ ಅವರೇ ಮಾಡ್ಕೊತಾರೆ, ಆ ಥರ ಇದೆ. ಅದೆಲ್ಲ ಒತ್ತಿದಾದ ನಂತರ ನಾವು ಅದನ್ನು ರಿವರ್ಸು ತಿರುವಾಕಬೇಕು. ಅದಾದಮೇಲೆ ಒಣಗಿಸ್ಬೇಕು. ಒಂದು 2 ದಿನ ಒಣಗಿದ್ರೆ ಸಾಕು, ನೀಟಾಗಿ ಒಣಗಿರುತ್ತೆ. ಅದನ್ನು 2-3 ಮಂತ್ಸ್ ಸ್ಟೋರ್ ಮಾಡ್ಕೊಬೋದು. ಮ್ಯಾಕ್ಸಿಮಮ್ 6 ಮಂತ್ ಕೂಡ ಸ್ಟೋರ್ ಮಾಡ್ಕೊಬೋದು. ನಾವು ಮಾಡಿರೋ ಕ್ವಾಂಟಿಟಿ ಒಂದು 15 ಡೇಸ್ ಅಷ್ಟು ಆಗುತ್ತೆ. ಅದನ್ನು ಮಧ್ಯೆ ಮಧ್ಯೆ ಹಾಕಿದರೆ ಮಾತ್ರ, ಡೈಲಿ ಹಾಕಿದ್ರೆ ಒಂದು ವೀಕ್ ಅಷ್ಟರಲ್ಲಿ ಖಾಲಿ ಆಗಿಬಿಡುತ್ತೆ. ಅವಾಗವಾಗ ಈ ಥರ ಮನೇಲಿ ಮಾಡಿರೋ ತಿಂಡಿಗಳನ್ನ ಮಾಡ್ಕೊಬೇಕು. ಯಾರಿಗೊತ್ತು ಮುಂದೆ ಹೆಂಗಿರುತ್ತೆ, ಅಂಗಡಿಗಳಿರುತ್ತೋ ಇಲ್ವೋ, ನಾವೇ ಮಾಡ್ಕೊಂಡು ತಿನ್ನೋ ಕಾಲ ಬಂದರೂ ಬರ್ಬೋದು. ನಮ್ಮ ಹತ್ರ ದುಡ್ಡಿದೆ ಆರ್ಡ್ರ್ ಮಾಡ್ಕೊಂಡು ತಿಂತೀವಿ ಅಂತಂತ ಅಂದ್ಕೊಂಡ್ರೆ ಸಾಕಾಗಲ್ಲ. ಅಟ್ಲೀಸ್ಟ್ ಮುಂದಿನ ಜನ್ರೇಷನ್ಗೆ ನಾವು ಹೇಳ್ಕೊಡ್ಬೇಕು ಅನ್ನೋದಕ್ಕಾದರೂ ನಾವು ಕಲಿಬೇಕು. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.